Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರ್ಗಶಿರ ಗುರುವಾರಗಳು ತುಂಬ ಪ್ರಾಶಸ್ತ್ಯ ಇರುವಂಥ ಗುರುವಾರಗಳು ಸ್ನೇಹಿತರೆ. ಇದು ಮೂರನೇ ಮಾರ್ಗಶಿರ ಗುರುವಾರ. ನಾವು ಈ ಗುರುವಾರಗಳನ್ನು ಲಕ್ಷ್ಮೀದೇವಿಗೆ ಅಂಕಿತವಾದ ಒಂದು ದಿನಗಳು, ಅಂದರೆ ಒಂದು ವಾರಗಳು ಅಂತ ಹೇಳಿ ಆ ದಿನ ತುಂಬ ಜನ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತಾರೆ. ಯಾಕಂದರೆ ಈ ಮಾರ್ಗಶಿರ ಅಂದರೆ ಲಕ್ಷ್ಮೀ ದೇವಿಗೆ ಸಂಕೇತ. ಈ ದಿನ ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಎಲ್ರಿಗೂ ಕೂಡ ಈಗಿನ ಒಂದು ಕಾಲಮಾನದಲ್ಲಿ ಮನುಷ್ಯ ಅಂತ ಅಂದಿಸ್ಕೊಂಡ್ಮೇಲೆ ಎಲ್ಲ ರೀತಿಯ ಕಷ್ಟಗಳು ಬಂದೇ ಬರುತ್ತೆ. ಅದು ಸೊಲ್ಯೂಷನ್ ಕೂಡ ನಮ್ಮ ಕೈಯಲ್ಲೇ ಇದೆ ಅಂತಂದ್ಬಿಟ್ಟು ಕೂಡ ಸ್ವಾಮಿ ತಿಳಿಸುವಂಥದ್ದು. ಇಂಥ ವಿಶೇಷ ದಿನಗಳಲ್ಲಿ ನಾವು ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಂಡು ಹೊಸ್ತಿಲ ಬಳಿ ಮುಖ್ಯವಾಗಿ ಸ್ನೇಹಿತರೆ ಕ್ಲೀನಾಗಿ ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಡಬೇಕಾಗುತ್ತೆ. ಏಕೆಂದರೆ ನಮ್ಮ ಸಂಪ್ರದಾಯಗಳನ್ನು ಮರೆಯದೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಲಕ್ಷ್ಮೀದೇವಿ ಬಂದು ಪ್ರತಿ ಮನೆಯ ಹತ್ರ ಕೂಡ ಆ ತಾಯಿ ನೋಡ್ತಾಳೆ, ನಾವು ಯಾವ ಥರ ಇಟ್ಟಿರ್ತೀವಿ ಅಂತಂದ್ಬಿಟ್ಟು. ಸ್ವಸ್ತಿಕ್ ಬರೆದು ನಿಮ್ಮ ಮೇಯ್ನ್ ಡೋರ್ ಇರುತ್ತಲ್ವ, ಅದಕ್ಕೆ ಸ್ವಸ್ತಿಕ್ ಅಂತ ಬರ್ಕೊಳ್ಳಿ, ಓಂ ಅಂತ ಬರ್ಕೊಳ್ಳಿ. ನೆಗೆಟಿವಿಟಿ ಅನ್ನೋದು ಮನೆ ಒಳಗೆ ಬರೋದಿಲ್ಲ. ಇದೆಲ್ಲ ಶುಭ ಸಂಕೇತಗಳು. ನಮ್ಮ ಮನೆಯಲ್ಲಿ ಮಂಗಳಕರವಾದ ಕಾರ್ಯಗಳು ನಡೆಯೋದಕ್ಕೆ, ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸೋದಕ್ಕೆ. ಯಾವಾಗಲೂ ಅಷ್ಟೇ ಕಷ್ಟಗಳು ಬರ್ದೇನೆ ಇರೋದಿಲ್ಲ. ಬರುವ ಕಷ್ಟಗಳನ್ನು ಮೆಟ್ಟಿ ಮುಂದೆ ಹೋಗುವಂಥ ಆತ್ಮಸ್ಥೈರ್ಯ ಬುದ್ಧಿಶಕ್ತಿ ಕೊಟ್ಟು ನಮ್ಮನ್ನು ಕಾಪಾಡು ತಾಯಿ ಅಂತ ನಾವು ಕೇಳ್ಕೊಳ್ಬೇಕು. ಲಕ್ಷ್ಮೀದೇವಿ ಸ್ಥಿರವಾಗಿ ಆ ಮನೆಯಲ್ಲಿ ನೆಲೆಸ್ತಾಳೆ ಅಂದರೆ ಆ ಮನೆಯಲ್ಲಿ ಅಷ್ಟೈಶ್ವರ್ಯಗಳು ತುಂಬಿ ಇರು ತುಳುಕಾಡುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಗುರುವಾರಗಳು ಅಷ್ಟು ವಿಶೇಷತೆ ಇರುತ್ತೆ. ಈ ಸಣ್ಣ ಸಣ್ಣ ಪರಿಹಾರಗಳು ಹಾಗೂ ಬದಲಾವಣೆ ಮಾಡಿಕೊಂಡಾಗ ಮಾತ್ರ ನಮಗೆ ಚೆನ್ನಾಗಿ ಆಗೋದು ಸ್ನೇಹಿತರೆ. ಬರೀ ನಾವು ಈ ಪರಿಹಾರಗಳನ್ನ ಮಾಡ್ಕೊಳ್ತಾ ಬಂದರೆ ಕೂಡ ನಮಗೆ ಎಫೆಕ್ಟ್ ಅನ್ನೋದು ಇರೋದಿಲ್ಲ. ಬದಲಾವಣೆ ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನೀವೊಮ್ಮೆ ಮಾಡ್ಕೊಂಡು ನೋಡಿ. ನಮಗೆ ಈಗ ಮಾರ್ಗಶಿರ ಗುರುವಾರ ಆಗಿರೋದ್ರಿಂದ ಲಕ್ಷ್ಮೀದೇವಿಯ ಫೋಟೋ, ವಿಗ್ರಹ ಆ ಥರ ಇದ್ದರೆ ನೀವು ಕುಂಕುಮಾರ್ಚನೆ ಮಾಡಬಹುದು. ಕುಂಕು ಕುಂಕುಮಾರ್ಚನೆಯ ವಿಶೇಷತೆ ಏನು ಅಂದರೆ, ಎಷ್ಟೇ ಸಾಲಗಳಿದ್ದರೂ ಕೂಡ ಸಾಲಗಳು ತೀರಿಸ್ಕೊಳ್ಬಹುದು. ಒಡವೆಗಳು ಅನ್ನೋದು ಹೆಣ್ಮಕ್ಳಿಗೆ ತುಂಬ ಇಷ್ಟ ಹಾಗೂ ನಮ್ಮ ಕಷ್ಟ ಕಾಲಕ್ಕೆ ಒಡವೆಗಳು ತುಂಬ ಒಂದು ಸಪೋರ್ಟಿವ್ ಆಗಿ ಇರುತ್ತೆ. ಸುಮ್ಮನೆ ನಾವು ಗಿರ್ವಿಗೆ ಸೇರಿಸ್ಬಿಟ್ಟಿರ್ತೀವಿ, ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅದನ್ನೆಲ್ಲ ಬಿಡಿಸ್ಕೊಳ್ಳೋದಕ್ಕೂ ಕೂಡ ಇದು ಒಂದು ಮಾರ್ಗ ಅಂತ ತಿಳಿಸ್ತಾ ಇದ್ದೀನಿ. ಈ ದಿನ ನಾವು ನೀವು ಯಥಾವತ್ತಾಗಿ ಮಾರ್ಗಶಿರ ಗುರುವಾರ ಪೂಜೆ ಮಾಡ್ಕೊಳ್ಳೋದಾದರೆ ನಿಮ್ಮ ಇಷ್ಟ ದೇವರು, ಮನೆ ದೇವರು ಅಂತ ನಾವು ಕ್ಲೀನಾಗಿ ಪೂಜೆಯನ್ನು ಮಾಡ್ಕೊಳ್ತೀವಿ. ಮಾಡ್ಕೊಂಡಾದಮೇಲೆ ಮಾಡಿಕೊಳ್ಳುವ ಪರಿಹಾರ, ಯಾಕಂದರೆ ಈ ಕಪ್ಪು ಮೆಣಸು, ಬ್ಲ್ಯಾಕ್ ಪೆಪ್ಪರ್ ಅನ್ನೋದು ನಮ್ಮ ಮನೆಯಲ್ಲಿ ಕೆಟ್ಟ ದೃಷ್ಟಿಗಳನ್ನು ಓಡಿಸೋದಕ್ಕೆ, ಕೆಟ್ಟ ನಕಾರಾತ್ಮಕ ಶಕ್ತಿಗಳನ್ನು ಓಡಿಸಿ ಸಕಾರಾತ್ಮಕವಾಗಿ ನಮ್ಮ ಮನೆಗೆ ಪ್ರವೇಶ ಆಗೋದಕ್ಕೆ ಹಾಗೂ ಲಕ್ಷ್ಮೀ ದೇವಿಗೆ ಈ ಒಂದು ಘಾಟು ಇಟ್ಟಾಗ ಎಷ್ಟು ಆ ಸುಗಂಧಭರಿತವಾದ ಒಂದು ಆ ಘಮ ಬರೋದು ಆ ಲಕ್ಷ್ಮೀ ದೇವಿಗೆ ತುಂಬ ಅಂದರೆ ತುಂಬ ಪ್ರೀತಿಕರ. ಈ ಬ್ಲ್ಯಾಕ್ ಪೆಪ್ಪರಿಂದ ಯಾರು ಪರಿಹಾರಗಳನ್ನು ಮಾಡ್ಕೊಳ್ತಾರೋ ನಿಜವಾಗ್ಲೂ ಅವ್ರಿಗೆ ಲಕ್ಷ್ಮೀ ಕಟಾಕ್ಷ ಬಂದೇ ಬರುತ್ತೆ ಸ್ನೇಹಿತರೆ. ಇದನ್ನು ನೀವು ರಾತ್ರಿ ಮಾಡ್ಕೊಳ್ಳಿ. ಸಂಜೆ ಯಥಾವತ್ತಾಗಿ ನೀವು ಪೂಜೆ ಮಾಡ್ಕೊಂಡ್ಮೇಲೆ, ಪೂಜೆ ಆದಮೇಲೆ ಒಂದು ಪರಿಹಾರ ಹೇಳ್ತಾ ಇದ್ದೀನಿ. ನೀವು ಏಳು ಕಾಳು ಮೆಣಸನ್ನು ತಗೊಳ್ಳಿ. ತಗೊಂಡ್ಬಿಟ್ಟು ನಾವು ಯಾವ ಥರ ಸಾಂಬ್ರಾಣಿ ಹಾಕ್ತೀವಿ ನೋಡಿ, ಆ ಸಾಂಬ್ರಾಣಿ ಹಾಕುವಾಗಲೇ ನೀವು ಸಾಂಬ್ರಾಣಿ ಜೊತೆ ಕೂಡ ಇದನ್ನು ಹಾಕಬಹುದು. ಹಾಕ್ಬಿಟ್ಟು ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲೂ ನೋಡಿಸಿ. ಆ ಘಾಟು ಬಂದಾಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಿಮ್ಮ ಹೊಸ್ತಿಲ ಬಳಿ ಕೂಡ ಆ ಕಡೆ ಈ ಕಡೆ ತೋರಿಸಿ ಯಥಾವತ್ತಾಗಿ ಪೂಜೆ ಮಾಡಿಕೊಂಡಾದಮೇಲೆ. ಇದು ಇನ್ನೊಂದು ಪರಿಹಾರ ಸೇಮ್ ಬ್ಲ್ಯಾಕ್ ಪೆಪ್ಪರಿಂದನೇ. ಇದನ್ನು ವಾರಕ್ಕೊಮ್ಮೆ ಆದರೂ ಮಾಡ್ಕೊಳ್ಬಹುದು, ಅಥವಾ ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಈ ಪರಿಹಾರವನ್ನು ಮಾಡಿಕೊಂಡು ನೋಡಿ. ಒಂದು ಲೋಟ ತಗೊಂಡು ಆ ಲೋಟದಲ್ಲಿ ನೀರು ಹಾಕ್ಬಿಟ್ಟು ತುಂಬಾ ತುಂಬಿಸ್ಕೊಳ್ಳಿ, ಚೆಲ್ಲದೇ ಇರುವ ರೀತಿಯಲ್ಲಿ. ಏಳು ಅಥವಾ ಐದು ಕಾಳುಮೆಣಸು. ಐದು ಅನ್ನೋದು ಬಹಳ ವಿಶೇಷವಾಗಿರುತ್ತೆ. ಪಂಚಭೂತಗಳು ಅನ್ನುವ ಸಂಖ್ಯೆ ತೋರಿಸೋದ್ರಿಂದ ನೀವು ಐದು ತಗೊಳ್ಬಹುದು. ಸ್ವಲ್ಪ ಅರಿಶಿಣ ಹಾಕಿ, ಆ ಲೋಟದಲ್ಲಿ ನೀರಿಟ್ಟಿರ್ತೀರಲ್ವ, ಸ್ವಲ್ಪ ಅರಿಶಿಣ ಹಾಕಿ ಅದಕ್ಕೆ ಕಾಳುಮೆಣಸು ಈ ಐದನ್ನು ಹಾಕಿ ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ನೀವು ಯಾವ ಮೂಲೆಯಲ್ಲಾದರೂ ಇಡಬಹುದು. ಬಹಳ ಮುಖ್ಯವಾಗಿ ಒಂದು ಮೂಲೆನ ಹೇಳ್ತೀನಿ, ಅದರಲ್ಲಿ ನೀವು ಅಲ್ಲಿ ಸಾಧ್ಯವಾದರೆ ಇಡಬಹುದು, ಅಥವಾ ಬೇರೆ ಜಾಗದಲ್ಲೂ ಯಾವ ಮೂಲೆಯಲ್ಲಾದರೂ ಇಡಬಹುದು. ತೊಂದರೆ ಅಂತೂ ಏನೂ ಆಗೋದಿಲ್ಲ. ಡಿಫ್ರೆನ್ಸ್ ಏನು ಅಂದರೆ, ನಾವು ಈ ಈಶಾನ್ಯ ಮೂಲೆಯಲ್ಲಿ ಏನಾದರೂ ಇಟ್ಟರೆ ಇನ್ನೂ ಜಾಸ್ತಿ ಪವರ್ ಅಂತ. ಅದಕ್ಕೆ ಈಶಾನ್ಯ ಮೂಲೆ ಮೇಯ್ನ್ ಡೋರಲ್ಲಿ ನಮಗೆ ಬರುತ್ತೆ, ಅದನ್ನು ನೀವು ನೋಡಿ ಇಟ್ಕೊಳ್ಬಹುದು. ಆ ಜಾಗದಲ್ಲಿ ಏನಾದರೂ ನೀವು ಬೇರೆ ವಸ್ತುಗಳು ಅದು ಇದು ಏನಾದರೂ ಇಟ್ಕೊಂಡಿದ್ರೆ ಅಲ್ಲಿ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ನೀವು ಯಾವ ಜಾಗದಲ್ಲಾದರೂ ಇಡಿ, ತೊಂದರೆ ಏನೂ ಆಗೋದಿಲ್ಲ. ಈ ಪರಿಹಾರನ ನೀವು ಇವತ್ತು ಪೂಜೆ ಮಾಡ್ಕೊಂಡ್ಮೇಲೆ ಮಾಡ್ಕೊಂಡು ನೋಡಿ.
ಈ ಬ್ಲ್ಯಾಕ್ ಪೆಪ್ಪರಿಂದ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮನ್ನು ಕೈ ಹಿಡಿಯುತ್ತೆ. ಒಡವೆಗಳು ಹೋಗಿರುವಂಥ ಒಡವೆಗಳು ವಾಪಸ್ ಬರುತ್ತೆ. ಗಿರ್ವಿ ಇಟ್ಟಿರುವಂಥದ್ದು ಆ ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ನೆಲೆಸುತ್ತೆ. ಸಾಂಬ್ರಾಣಿ ಹಾಕಿದಾಗ ಇದನ್ನು ನೀವು ಹಾಕಿ, ಪ್ರತಿ ವಾರನೂ ಹಾಕಿ. ಇದು ಗುರುವಾರ, ಅದು ಮಾರ್ಗಶಿರ ಮಾಸ ಆಗಿರೋದ್ರಿಂದ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಹಾಗೂ ತಪ್ಪದೆ ತುಳಸಿ ಕಟ್ಟೆ ಇದ್ದರೆ ನೀವು ತುಳಸಿ ಕಟ್ಟೆ ಹತ್ರ ಪೂಜೆ ಮಾಡಲೇಬೇಕು ಸ್ನೇಹಿತರೆ. ಸಣ್ಣದಾಗಿ ನಾವೇನು ತುಳಸಿ ಕಟ್ಟೆನ ತೊಳಿತೀವಿ ಕ್ಲೀನಾಗಿ, ಅರಿಶಿನ ಕುಂಕುಮ ಇಟ್ಟು ತುಪ್ಪದ ದೀಪ ಚಿಕ್ಕದಾಗಾದರೂ ನೀವು ಈ ಸಮಯಗಳಲ್ಲಿ ಹಚ್ಚಿ. ಯಾಕಂದರೆ ಇದು ಗುರುವಾರ ಲಕ್ಷ್ಮೀ ದೇವಿಗೆ ಪ್ರೀತಿಕರ ಅಲ್ವಾ. ಮಾರ್ಗಶಿರ ಮಾಸದಲ್ಲಿ ನಾವು ಆ ತಾಯಿಗೆ ಇಷ್ಟವಾದ ರೀತಿಯಲ್ಲಿ ಮಾಡಿದ್ರೆ ಆ ತಾಯಿಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ಪುಟ್ಟದಾಗಿ ಒಂದು ತುಪ್ಪದ ದೀಪ ಹಚ್ಚಿ, ಇಲ್ಲಾಂದರೆ ತುಪ್ಪದ ಆರತಿ ಕೂಡ ಮಾಡಬಹುದು. ಮರೆಯದೆ ಇವತ್ತು ನೀವು ತುಳಸಿ ಕಟ್ಟೆಗೆ ನೀರು ಒಂದು ಆರ್ಗ್ಯ ಬಿಡಿ. ಅಂದರೆ ತುಳಸಿಗೆ ಒಂದು ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸ್ಕೊಂಡು ನೀವು ಆ ತಾಯಿಯನ್ನು ಮನಸ್ಸಲ್ಲಿ ಆರಾಧನೆ ಮಾಡ್ತಾ ಒಂದೇ ಒಂದು ಚಿಟಿಕೆ ಅದರ ಒಳಗಡೆ ಅರಿಶಿಣ ಹಾಕಿ ಶುದ್ಧ ನೀರನ್ನು ನೀವು ಆ ತಾಯಿಗೆ ಸಮರ್ಪಿಸಿ. ಕೆಲವೊಂದು ದಿನಗಳು ಮಾತ್ರ ತುಂಬ ಶ್ರೇಷ್ಠವಾಗಿರುತ್ತೆ. ಯಥಾವತ್ತಾಗಿ ಮಾಡುವ ಬದಲು ಈ ಥರ ಸಂದರ್ಭಗಳಲ್ಲಿ ಮಾಡಿಕೊಂಡಾಗ ನಮಗೆ ಆ ಚೇಂಜಸ್ ಗೊತ್ತಾಗುತ್ತೆ. ಇದನ್ನು ನೀವು ಇವತ್ತು ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳುವ ರೀತಿಯಲ್ಲೇ ಮಾಡಿಕೊಳ್ಳಿ, ಒಳ್ಳೆ ಬದಲಾವಣೆ ಆಗುತ್ತೆ. ನಿಮ್ಮ ಕೋರಿಕೆಗಳು, ನಿಮ್ಮ ಆಸೆ ಎಲ್ಲ ನೆರವೇರುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.